ಆ ದಿನ ಮಳೆ ಬೀಳದಿದ್ದರೆ ಡಾ. ಜೋಸೆಫ್ ಎಬ್ರಹಾಂ ತನ್ನ ಭೂತಕಾಲವನ್ನು ಇಷ್ಟು ಆಳವಾಗಿ ನೆನಪಿಸಿಕೊಳ್ಳುತ್ತಿರಲಿಲ್ಲ. ದೈನಂದಿನ ಒಡ್ಡಾಟದಿಂದ ಒಂದು ರೀತಿಯ ವಿಮೋಚನೆಯಂತೆ ಅವನು ತನ್ನ ಕೊಠಡಿಯ ದೊಡ್ಡ ಕಿಟಕಿಯ ಬಳಿಗೆ ಹೋಗಿ ಕುಳಿತ. ಹೊರಗಡೆ ರಸ್ತೆಗಳಲ್ಲಿ ನೀರು ತುಂಬಿ ಹರಿಯುತ್ತಿತ್ತು. ರಸ್ತೆಯ ಪಕ್ಕದ ವಿದ್ಯುತ್ ಕಂಬಗಳ ಕೆಳಗೆ ಕಸದ ರಾಶಿಗಳು ಮಳೆಯಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದವು. ಆ ದೃಶ್ಯವನ್ನು ನೋಡಿದಾಗವನ ಎದೆಯೊಳಗೆ ಒಂದು ನೋವು ಉಂಟಾಯಿತು. ವರ್ಷಗಳ ಹಿಂದೆ ಇದೇ ರೀತಿಯ ಮಳೆಗಾಲದಲ್ಲಿ ಹರಿದು ಹೋದ ಬಟ್ಟೆ ಧರಿಸಿದ ಒಬ್ಬ ಮನುಷ್ಯ ತನ್ನ ಜೀವನದ ಗತಿಯನ್ನೇ ಬದಲಾಯಿಸಿದ್ದು ಅವನ ಮನಸ್ಸಿಗೆ ಒಡ್ಡಾಡಿತು. ಆ ದೃಶ್ಯ ಎಲ್ಲವನ್ನೂ ತಿಳಿದುಕೊಂಡ ಒಂದು ನೆನಪಿನ ಜಾಡಿನಂತಿತ್ತು. ಅವನ ಮುಂದಿರುವ ದುಬಾರಿ ಮೇಜುಗೋಡೆಯ ಮೇಲೆ ತೂಗಾಡುತ್ತಿರುವ ಪ್ರಮಾಣಪತ್ರಗಳು, ರೋಗಿಗಳಿಂದ ತುಂಬಿದ ಆಸ್ಪತ್ರೆ, ಇವೆಲ್ಲವೂ ಆ ಕ್ಷಣಕ್ಕೆ ಅಪ್ರಸ್ತುತವಾದವು. ಆ ಕೊಠಡಿಯೊಳಗೆ ಒಮ್ಮೆಗೆ ಬಡತನದ ತಂಪಾದ ಗಾಳಿ ಬೀಸಿತು. ಆಗ ಜೋಸೆಫ್ಗೆ ಹತ್ತು ವರ್ಷ ವಯಸ್ಸಿತ್ತು. ತಂದೆ ಪಟ್ಟಣದ ಸಣ್ಣ ಅಂಗಡಿಯೊಂದರಲ್ಲಿ ಕೂಲಿಕಾರ, ತಾಯಿ ಮನೆ ಕೆಲಸಗಾರ್ತಿ. ಒಂದು ಹೊತ್ತಿನ ಊಟಕ್ಕೂ ದುಡ್ಡಿಲ್ಲದ ಜೀವನ. ಮನೆಯ ಕಿರುಗೆಂಡಿ ದೀಪದ ಬೆಳಕಿನಲ್ಲಿ ತಾಯಿಯ ಮುಖದಲ್ಲಿ ಬಿಳಿಚಿಕೊಂಡಿರುವುದನ್ನು ಅವನು ಹಲವಾರು ಬಾರಿ ಗಮನಿಸಿದ್ದ. ಅವನಿಗೆ ಹಸಿವೆಂದರೆ ಏನೆಂಬುದು ತಿಳಿದಿತ್ತು. ಆ ಹಸಿವು ಅವನ ಹೊಟ್ಟೆಯಲ್ಲಿ ಮಾತ್ರವಲ್ಲವನ ಕಣ್ಣುಗಳಲ್ಲೂ ಒಂದು ತೀವ್ರತೆಯನ್ನು ತುಂಬಿತ್ತು. ಒಮ್ಮೆ ತಾಯಿಗೆ ಜ್ವರ ಬಂತು. ದಿನಗಟ್ಟಲೆ ಅವಶಳಾಗಿ ಮಲಗಿದ್ದಳು. ತಂದೆಯ ಆದಾಯವೊಂದೇ ಸಾಕಾಗದಾಯಿತು. ಔಷಧ ಖರೀದಿಸಲು ಮನೆಯಲ್ಲಿ ಹಣವಿರಲಿಲ್ಲ. ಅವನ ಮನಸ್ಸಿನಲ್ಲಿ ಒಂದು ನೋವು ಉಂಟಾಯಿತು. ಹೇಗಾದರೂ ತಾಯಿಗೆ ಔಷಧ ತರಬೇಕು ಎಂದು ಅವನು ಮನಸ್ಸಿನಲ್ಲಿ ದೃಢವಾಗಿ ನಿರ್ಧರಿಸಿದ. ಹೇಗೆ ಅವನು ಆ ತಪ್ಪಿನತ್ತ ಸಾಗಿದ. ಪಟ್ಟಣದ ಒಂದು ಅಂಗಡಿಯ ಮುಂದೆ ನಡೆಯುವಾಗ ಹೊರಗಿಟ್ಟಿದ್ದ ಔಷಧಗಳನ್ನು ಕಂಡ. ಒಂದು ಕ್ಷಣ ಸುತ್ತಲೂ ನೋಡಿದ. ಯಾರೂ ಗಮನಿಸುತ್ತಿಲ್ಲ ಎಂದು ಖಚಿತವಾದಾಗ ಗೋಡೆಯ ಮರೆಯಿಂದ ಅವನು ಕೈಯನ್ನು ಚಾಚಿದ. ನಡುಗುವ ಕೈಗಳು ಆ ಔಷಧದ ಪೊಟ್ಟಣವನ್ನು ಮೆಲ್ಲಗೆ ಮುಟ್ಟಿದವು. ಒಮ್ಮೆಗೆ ಒರಟಾದ ಧ್ವನಿಯೊಂದು ಅವನ ಕಿವಿಯ ಬಳಿ ಮೊಳಗಿತು. ಮಗನೇ, ಏನು ಬೇಕು? ಅವನು ಗಾಬರಿಯಿಂದ ತಲೆ ಎತ್ತಿ ನೋಡಿದ. ಅವನ ಮುಂದೆ ಹರಿದು ಹೋದ ಬಟ್ಟೆ ಧರಿಸಿದ ಒಬ್ಬ ಮನುಷ್ಯ ನಿಂತಿದ್ದ. ಕಸ ಶೇಖರಿಸುವ ಕೆಲಸಗಾರನಾಗಿದ್ದ ಅವನ ಕಣ್ಣುಗಳಲ್ಲೂ ಭಯವಿತ್ತು. ನಾನು ನಾನು ಏನೂ ಮಾಡಿಲ್ಲ ಎಂದು ಅವನು ತೊದಲಿದ. ಆ ಮನುಷ್ಯ ಅವನ ಕೈಗಳನ್ನು ಹಿಡಿದ. ಆ ಹಿಡಿತದಲ್ಲಿ ಕೋಪವಿರಲಿಲ್ಲ, ಬದಲಿಗೆ ಒಂದು ರೀತಿಯ ವಾತ್ಸಲ್ಯವಿತ್ತು. ಪೊಲೀಸರನ್ನು ಕರೆಯಲೇ ಎಂದು ಅವನು ಕೇಳಲಿಲ್ಲ. ಬದಲಿಗೆ ಆ ಕೈಗಳನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದು ಅವನನ್ನು ಅಂಗಡಿಯ ಹಿಂಭಾಗಕ್ಕೆ ಕರೆದೊಯ್ದ. ನಿನ್ನ ಹೆಸರು ಏನು ಮಗನೇ? ಜೋಸೆಫ್ ಅವನ ಧ್ವನಿ ತೆಳ್ಳಗಿತ್ತು. ನೀನು ಇದನ್ನು ಏಕೆ ಮಾಡಲು ಹೊರಟೆ? ಜೋಸೆಫ್ಗೆ ಉತ್ತರಿಸಲಾಗಲಿಲ್ಲ. ಅವನು ಅಳಲಾರಂಭಿಸಿದ. ಆ ಕಣ್ಣೀರು ಅವನ ಹಸಿವಿನ ಮತ್ತು ನಿರಾಶೆಯ ಕಥೆಯನ್ನು ಹೇಳಿತು. ಆ ಮನುಷ್ಯ ಅವನನ್ನು ತನ್ನೆದೆಗೆ ಒತ್ತಿಕೊಂಡ, ಅವನ ತಲೆಯನ್ನು ಒರೆಸಿದ.
ನಾನು ನಿನ್ನನ್ನು ಗುರುತಿಸಿದ್ದೇನೆ, ನಿನ್ನ ತಂದೆಯನ್ನು ಭೇಟಿಯಾಗಿದ್ದೇನೆ. ಒಂದು ಕ್ಷಣದ ಹಸಿವನ್ನು ಸಹಿಸಲಾಗದೆ ನೀನು ಇದನ್ನು ಮಾಡಬಾರದು. ಇಂದು ನೀನು ಇದನ್ನು ಕದ್ದರೆ ನಾಳೆ ಮತ್ತೆ ಹಸಿಯುವೆ. ಆಗಲೂ ನೀನು ಕಳ್ಳತನ ಮಾಡುವೆ. ಹೀಗೆ ಹೋದರೆ ನಿನಗೆ ಎಂದಿಗೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಿನಗೆ ದೊಡ್ಡವನಾಗಬೇಕಿಲ್ಲವೇ? ಒಳ್ಳೆಯ ಜೀವನ ಬೇಕಿಲ್ಲವೇ? ಜೋಸೆಫ್ ತಲೆಯಾಡಿಸಿದ. ನಿನಗೆ ಹಸಿವಾದರೆ ಆಹಾರವನ್ನು ಕದಿಯಲು ಪ್ರಯತ್ನಿಸಬಾರದು. ಕಷ್ಟಪಟ್ಟು ಗಳಿಸಿದ್ದಕ್ಕೆ ಮಾತ್ರ ಮೌಲ್ಯವಿದೆ. ಈ ಕ್ಷಣವನ್ನು ನೀನು ಮರೆಯಬಾರದು ಮಗನೇ. ಇದು ನಿನ್ನ ಜೀವನ ಎತ್ತ ಹೋಗಬೇಕೆಂಬುದನ್ನು ನಿರ್ಧರಿಸುವ ಕ್ಷಣವಾಗಿದೆ. ಆ ಮನುಷ್ಯ ತನ್ನ ಜೇಬಿನಿಂದ ಕಮರಿದ ಒಂದು ರೂಪಾಯಿಯನ್ನು ತೆಗೆದ. ಅದನ್ನು ಅವನ ಕೈಯಲ್ಲಿ ಇಟ್ಟುಕೊಟ್ಟ. ಇದರಿಂದ ನಿನಗೆ ಹಸಿವು ತೀರಬಹುದು. ಈ ಒಂದು ರೂಪಾಯಿಗಿಂತ ನಿನ್ನ ಜೀವನಕ್ಕೆ ಹೆಚ್ಚಿನ ಮೌಲ್ಯವಿದೆ. ಅವನು ಆ ಮನುಷ್ಯನ ಮುಖದತ್ತ ನೋಡಿದ. ಅವನ ಕಣ್ಣುಗಳಲ್ಲಿ ಭಯದ ಬದಲು ಒಂದು ಹೊಸ ಬೆಳಕು ತುಂಬಿತ್ತು. ಆ ಮನುಷ್ಯನ ಹಣೆಯ ಮೇಲೆ ಬಟ್ಟೆಯಿಂದ ಒರೆಸಿದರೂ ಹೋಗದ ಕಪ್ಪು ಕಲೆಗಳಿತ್ತು. ಆ ಬೆಳಕನ್ನು ಡಾಕ್ಟರ್ಗೆ ಈಗಲೂ ವೇಲುಚೇಟನ ಮುಖದಲ್ಲಿ ಕಾಣಲು ಸಾಧ್ಯವಾಗಿತ್ತು. ಮಳೆಯಾಗಲೂ ಸುರಿಯುತ್ತಲೇ ಇತ್ತು. ಆ ಒಂದು ರೂಪಾಯಿಯ ನಾಣ್ಯ ಜೋಸೆಫ್ನ ಜೀವನವನ್ನೇ ಬದಲಾಯಿಸಿತು. ಅದು ಕೇವಲ ಒಂದು ನಾಣ್ಯವಾಗಿರಲಿಲ್ಲ, ಬದಲಿಗೆ ಹೊಸ ಜೀವನದ ಮಾರ್ಗದರ್ಶಿಯಾಗಿತ್ತು. ಅದು ಅವನ ಒಳಗೆ ಒಂದು ದೊಡ್ಡ ಜವಾಬ್ದಾರಿಯ ಭಾವನೆಯನ್ನು ತುಂಬಿತು. ಆ ರಾತ್ರಿ ಅವನು ಆ ನಾಣ್ಯವನ್ನು ಎದೆಗೊತ್ತಿಕೊಂಡು ಮಲಗಿದ. ಹಸಿವು ಅವನ ಹೊಟ್ಟೆಯಿಂದ ಮಾಯವಾದರೂ ಮನಸ್ಸಿನಿಂದ ಮಾಯಲಿಲ್ಲ. ಆದರೆ ಆ ಹಸಿವನ್ನು ಇನ್ನು ಕಷ್ಟಪಟ್ಟು ದುಡಿದು ಮಾತ್ರ ತೀರಿಸಬೇಕೆಂದು ಅವನು ದೃಢವಾಗಿ ನಿರ್ಧರಿಸಿದ. ಮರುದಿನದಿಂದ ಅವನು ಇನ್ನಷ್ಟು ಕಠಿಣವಾಗಿ ಶ್ರಮಿಸಿದ. ಶಾಲೆಯಿಂದ ದೊರೆಯುವ ಉಚಿತ ಮಧ್ಯಾಹ್ನದ ಊಟ ಅವನ ಹೊಟ್ಟೆಯನ್ನು ತುಂಬಿತು. ಪುಸ್ತಕಗಳು ಅವನ ಮನಸ್ಸನ್ನು ತುಂಬಿದವು. ಅವನ ಓದಿನಲ್ಲಿ ಅದ್ಭುತವಾದ ಬದಲಾವಣೆಯಾಯಿತು. ಶಿಕ್ಷಕರು ಅವನ ಬದಲಾವಣೆಯನ್ನು ಗಮನಿಸಿದರು. ಓದಿನಲ್ಲಿ ಅವನು ವೇಗವಾಗಿ ಮುನ್ನಡೆದ. ಸಹಪಾಠಿಗಳು ಕೀಳಾಗಿ ಮಾತನಾಡಿದರೂ ಆ ಮನುಷ್ಯನ ಮಾತುಗಳು ಅವನ ಮನಸ್ಸಿನಲ್ಲಿ ಮಂತ್ರದಂತೆ ಮೊಳಗಿದವು. ಕಷ್ಟಪಟ್ಟು ಗಳಿಸಿದ್ದಕ್ಕೆ ಮಾತ್ರ ಮೌಲ್ಯವಿದೆ. ಕಾಲ ಕಳೆದಂತೆ ಅವನ ಬಡತನ ಕ್ರಮೇಣ ಕಡಿಮೆಯಾಯಿತು. ಪ್ರೌಢಶಾಲೆ, ಕಾಲೇಜು, ವೈದ್ಯಕೀಯ ಶಾಲೆ, ಒಂದೊಂದು ಹಂತವನ್ನು ಅವನು ಯಾರೋ ಒಬ್ಬರ ಆಶೀರ್ವಾದದಂತೆ ಏರಿಹೋದ. ಆದರೂ ಆ ಕಪ್ಪು ಮುಖ, ಒಳ್ಮನಸ್ಸಿನ ಕಣ್ಣುಗಳು ಅವನ ನೆನಪಿನಲ್ಲಿ ಒಂದು ನೋವಿನಂತೆ ಯಾವಾಗಲೂ ಇದ್ದವು. ಆ ಮನುಷ್ಯನನ್ನು ಒಮ್ಮೆಯಾದರೂ ಭೇಟಿಯಾಗಬೇಕು, ಒಂದು ಧನ್ಯವಾದವನ್ನಾದರೂ ಹೇಳಬೇಕು. ಇದೆಲ್ಲವೂ ಅವನ ಮನಸ್ಸಿನಲ್ಲಿ ಯಾವಾಗಲೂ ಇತ್ತು. ಪ್ರತಿ ಹೊಸ ಬಟ್ಟೆ ಧರಿಸಿದಾಗಲೂ, ಪ್ರತಿ ಹೊಸ ಆಹಾರವನ್ನು ತಿಂದಾಗಲೂ ಅವನು ಆ ಮುಖವನ್ನು ನೆನಪಿಸಿಕೊಂಡ. ತನಗೆ ದೊರಕಿದ ಸೌಭಾಗ್ಯಗಳ ಹಿಂದೆ ಆ ಮನುಷ್ಯನ ಒಂದು ಕೈವಾಡವಿದೆ ಎಂದು ಅವನಿಗೆ ತೋರಿತು.
ವೈದ್ಯಕೀಯ ಪದವಿಯನ್ನು ಪಡೆದ ನಂತರ ಡಾ. ಜೋಸೆಫ್ ಎಬ್ರಹಾಂ ಪಟ್ಟಣದ ಒಂದು ದೊಡ್ಡ ಆಸ್ಪತ್ರೆಯಲ್ಲಿ ಕೆಲಸಕ್ಕೆ ಸೇರಿದ. ಬಹಳ ಕಾಲದೊಳಗೆ ಅವನು ಪ್ರಸಿದ್ಧನಾದ. ಸಂಪತ್ತು ಮತ್ತು ಸ್ಥಾನಮಾನ ಅವನನ್ನು ತಲುಪಿತು. ಒಬ್ಬ ಶ್ರೇಷ್ಠ ಶಸ್ತ್ರಚಿಕಿತ್ಸಕನಾಗಿ ಅವನ ಹೆಸರು ಎಲ್ಲೆಡೆ ತಿಳಿಯಿತು. ಸ್ವಂತದ ದೊಡ್ಡ ಮನೆ, ಐಷಾರಾಮಿ ಕಾರುಗಳು ಅವನ ಸ್ವಂತವಾದವು. ಆದರೆ ಈ ಭೌತಿಕ ಸಾಧನೆಗಳ ನಡುವೆಯೂ ಆ ಮನಸ್ಸಿನಲ್ಲಿ ಒಂದು ಕೊರತೆ ಇತ್ತು. ವೇಲುಚೇಟನನ್ನು ಹುಡುಕುವ ಪಯಣವನ್ನು ಅವನು ಒಂದು ರೀತಿಯ ಅಭ್ಯಾಸವನ್ನಾಗಿ ಮಾಡಿಕೊಂಡ. ಪ್ರತಿ ಯಾತ್ರೆಯಲ್ಲೂ ಅವನು ತನ್ನ ಭೂತಕಾಲವನ್ನು ನೆನಪಿಸಿಕೊಂಡ. ಹಳೆಯ ರಸ್ತೆಗಳು, ಹಳೆಯ ಅಂಗಡಿಗಳು, ಆ ಕತ್ತಲಿನ ಒಡ್ಡೋಲಗಗಳು. ಪ್ರತಿ ಬಾರಿ ಅವಿಗೆ ಹೋಗುವಾಗ ತನ್ನ ಒಳಗಿನ ಆ ಹತ್ತು ವರ್ಷದ ಹುಡುಗ ಎಚ್ಚರವಾಯಿತು. ಈ ನೆನಪು ಅವನನ್ನು ಯಾವಾಗಲೂ ವಿನಯದಿಂದ ಕೂಡಿದ ಮನುಷ್ಯನನ್ನಾಗಿ ಮಾಡಿತು. ಎಷ್ಟೇ ಒಡ್ಡಾಟದ ದಿನವಾದರೂ ವಾರಕ್ಕೊಮ್ಮೆಯಾದರೂ ಅವನು ಆ ಹಳೆಯ ರಸ್ತೆಗೆ ಹೋಗುತ್ತಿದ್ದ. ಆ ಮನುಷ್ಯ ಈಗಲೂ ಇದ್ದಾನೆಯೇ ಎಂಬ ಒಂದು ಶೋಧವು ಆ ಮನಸ್ಸಿನಲ್ಲಿ ಯಾವಾಗಲೂ ಇತ್ತು. ವರ್ಷಗಳು ಕಳೆದವು. ಕೊನೆಗೆ ಅವನಿಗೆ ವೇಲುಚೇಟನ ಬಗ್ಗೆ ಒಂದು ಸುಳಿವು ಸಿಕ್ಕಿತು. ಹಳೆಯ ಪಟ್ಟಣದ ಬಳಿಯ ಒಂದು ಕಾಲೋನಿಯಲ್ಲಿ ಕಸ ಶೇಖರಿಸಿ ಜೀವನ ನಡೆಸುತ್ತಿದ್ದ ಒಬ್ಬನ ಬಗ್ಗೆ ಒಬ್ಬ ಸ್ನೇಹಿತ ಹೇಳಿದ. ಡಾಕ್ಟರ್ಗೆ ಆ ವ್ಯಕ್ತಿಯನ್ನು ತಕ್ಷಣವೇ ಗುರುತಿಸಿದ. ವಾರಗಟ್ಟಲೆ ಶೋಧದ ನಂತರ ಒಂದು ಹಳೆಯ ರೇಷನ್ ಕಾರ್ಡ್ನ ಕಾಪಿ ಮತ್ತು ಕೆಲವು ನೆರೆಹೊರೆಯವರಿಂದ ಮಾಹಿತಿ ಸಿಕ್ಕಿತು. ಹೆಸರು ವೇಲಾಯುಧನ್. ಜನರು ಪ್ರೀತಿಯಿಂದ ವೇಲುಚೇಟನ್ ಎಂದು ಕರೆಯುತ್ತಿದ್ದರು. ಮರುದಿನವೇ ಅವನು ಆ ಕಾಲೋನಿಗೆ ಪ್ರಯಾಣ ಬೆಳೆಸಿದ. ಐಷಾರಾಮಿ ಕಾರನ್ನು ಕಾಲೋನಿಯ ಮುಂದೆ ನಿಲ್ಲಿಸಿ ಅವನು ಕೆಳಗಿಳಿದ. ಅಲ್ಲಿನ ಜನರು ಅಚ್ಚರಿಯಿಂದ ಅವನನ್ನು ನೋಡಿದರು. ಆದರೆ ಅವಿಗೆ ತಲುಪಿದಾಗ ಡಾಕ್ಟರ್ಗೆ ಕಾದಿದ್ದು ಒಂದು ದುಃಖದ ಸುದ್ದಿಯಾಗಿತ್ತು. ರಸ್ತೆಯ ಒಂದು ತುದಿಯಲ್ಲಿ ಜನರು ಗುಂಪಾಗಿ ನಿಂತಿದ್ದರು. ಪೊಲೀಸ್ ವಾಹನ ಮತ್ತು ಆಂಬ್ಯುಲೆನ್ಸ್ ಅಲ್ಲಿತ್ತು. ಜನರು ಗಾಬರಿಯಿಂದ ಮಾತನಾಡುತ್ತಿದ್ದುದನ್ನು ಡಾಕ್ಟರ್ ಕೇಳಿದ. ವೇಲು ಚೇಟನ್ ಸತ್ತಿದ್ದಾನೆ. ಬೆಳಿಗ್ಗೆ ಕೆಲಸಕ್ಕೆ ಹೋಗುವಾಗ ಎದೆನೋವು ಬಂದು ಬಿದ್ದ. ಯಾರಿಗೂ ಏನೂ ಮಾಡಲಾಗಲಿಲ್ಲ. ಡಾಕ್ಟರ್ನ ಹೃದಯ ನಿಂತಂತಾಯಿತು. ಅದು ಒಂದು ಯಾದೃಚ್ಛಿಕವಾಗಿರಲಿಲ್ಲ, ವಿಧಿಯ ಕ್ರೂರ ಆಟವಾಗಿತ್ತು. ಯಾರು ಸತ್ತವರು ಮಗನೇ ಎಂದು ಡಾಕ್ಟರ್ ಒಬ್ಬ ವೃದ್ಧನನ್ನು ಕೇಳಿದ. ವೇಲುಚೇಟನ್. ನಮ್ಮ ವೇಲುಚೇಟನ್, ಯಾರಿಗೂ ಬೇಡದ ವೇಲುಚೇಟನ್ ಎಂದು ಅವನು ಉದ್ದನೆ ಎಳೆದ. ಆ ಮಾತುಗಳು ಡಾಕ್ಟರ್ನ ಎದೆಯಲ್ಲಿ ಒಂದು ದೊಡ್ಡ ಭಾರವಾಗಿ ಕುಳಿತವು. ವರ್ಷಗಟ್ಟಲೆ ತಾನು ಹುಡುಕಿದ ಆ ಮನುಷ್ಯ ತಾನು ತಲುಪಿದ ಈ ಕ್ಷಣದಲ್ಲಿ ತನ್ನ ಮುಂದೆ ಜೀವಂತವಾಗಿರಲಿಲ್ಲ. ವೇಲುಚೇಟನ ಶವ ಒಂದು ಹಳೆಯ ಗುಡಿಸಲಿನ ಬಾಗಿಲ ಬಳಿ ಕಿಡಾಯಿತು. ಜನರ ಕಣ್ಣುಗಳಲ್ಲಿ ಅವನ ಬಗೆಗಿನ ಪ್ರೀತಿ ಮತ್ತು ಗೌರವವನ್ನು ಕಾಣಬಹುದಿತ್ತು. ಆದರೆ ಯಾರೂ ಸಮೀಪಕ್ಕೆ ಹೋಗುತ್ತಿರಲಿಲ್ಲ. ಅಂತ್ಯಕ್ರಿಯೆಗೆ ಹಣವಿರಲಿಲ್ಲ, ಇತರ ಸೌಕರ್ಯಗಳೂ ಇರಲಿಲ್ಲ.
ಗುಡಿಸಲಿನ ಪಕ್ಕದಲ್ಲಿ ವೇಲುಚೇಟನ ಮೂವರು ಮಕ್ಕಳು ನಿರಾಸಕ್ತಿಯಿಂದ ನಿಂತಿದ್ದರು. ಅವರ ಮುಖದಲ್ಲಿ ದುಃಖವಿರಲಿಲ್ಲ, ಬದಲಿಗೆ ಒಂದು ರೀತಿಯ ಕಾತರವಿತ್ತು. ಅವರ ಚಿಂತೆಗಳೆಲ್ಲವೂ ಈ ಶವವನ್ನು ಹೇಗೆ ತೊಡೆದು ಹಾಕುವುದು ಎಂಬುದರ ಬಗ್ಗೆಯಾಗಿತ್ತು. ತಂದೆಯ ಸಾವಿನ ದುಃಖಕ್ಕಿಂತ ಈ ಸಮಸ್ಯೆಯನ್ನು ಹೇಗೆ ನಿಭಾಯಿಸುವುದು ಎಂಬುದೇ ಅವರ ಮುಖದಲ್ಲಿತ್ತು. ಈ ಕ್ಷಣದಲ್ಲಿ ಡಾಕ್ಟರ್ಗೆ ಒಂದು ವಿಷಯ ತಿಳಿಯಿತು. ಈ ಯಾತ್ರೆ ವ್ಯರ್ಥವಾಗಿರಲಿಲ್ಲ, ಈ ಭೇಟಿ ಯಾದೃಚ್ಛಿಕವಾಗಿರಲಿಲ್ಲ. ತಾನು ಹುಡುಕಿದ ಆ ಮನುಷ್ಯ ಸಾವಿನಲ್ಲೂ ತನ್ನನ್ನು ಕಾಯುತ್ತಿದ್ದ. ತನ್ನ ಕೃತಜ್ಞತೆಯನ್ನು ತೀರಿಸುವ ಸಮಯ. ಗುಡಿಸಲಿನಲ್ಲಿ ಮೌನ ತುಂಬಿತ್ತು. ವೇಲುಚೇಟನ ಶವದ ಸುತ್ತ ನಿಂತ ಜನರು ಕ್ರಮೇಣ ಚದರತೊಡಗಿದರು. ಅಂತ್ಯಕ್ರಿಯೆಗೆ ಹಣವಿಲ್ಲ ಎಂದು ತಿಳಿದಾಗ ಎಲ್ಲರಿಗೂ ಒಂದೇ ರೀತಿಯ ನಿರಾಶೆಯಾಯಿತು. ವೇಲುಚೇಟನ ಮೊದಲ ಮಗ ಸುರೇಶ್ ಪಕ್ಕದ ಅಂಗಡಿಗೆ ಹೋಗಿ ಸಿಗರೆಟ್ ಖರೀದಿಸಿ ಸೀದಿದ. ಅವನ ಮುಖದಲ್ಲಿ ಯಾವ ಭಾವವೂ ಇರಲಿಲ್ಲ. ತಂದೆಯ ಸಾವಿನ ದುಃಖಕ್ಕಿಂತ ಈ ಸಮಸ್ಯೆಯನ್ನು ಹೇಗೆ ನಿಭಾಯಿಸುವುದು ಎಂಬುದೇ ಅವನ ಚಿಂತೆಯಾಗಿತ್ತು. ಒಮ್ಮೆಗೆ ಡಾಕ್ಟರ್ ಮುಂದೆ ಬಂದ. ವೇಲುಚೇಟನ ಅಂತ್ಯಕ್ರಿಯೆಯನ್ನು ನಾನು ನಡೆಸುತ್ತೇನೆ ಎಂದು ಹೇಳಿದ. ಆ ಮಾತುಗಳು ಆ ಗುಡಿಸಲಿನ ಮುಂದೆ ನಿಂತ ನಿರಾಶೆಯ ಜನರಿಗೆ ಒಂದು ಆಶ್ವಾಸನೆಯಾಯಿತು. ಅಲ್ಲಿದ್ದ ಎಲ್ಲರೂ ಡಾಕ್ಟರ್ನು ಅಚ್ಚರಿಯಿಂದ ನೋಡಿದರು. ಸುರೇಶ್ ಸಿಗರೇಟ್ ಸೀದುವುದನ್ನು ನಿಲ್ಲಿಸಿದ. ನೀವು ಯಾರು ಎಂದು ಕೇಳಿದ. ನೀವು ಇದನ್ನೆಲ್ಲ ಏಕೆ ಮಾಡುತ್ತಿದ್ದೀರಿ? ನಮಗೆ ನಮ್ಮ ತಂದೆಯನ್ನು ತಿಳಿದಿದೆ, ನಿಮಗೆ ಅವರನ್ನು ಹೇಗೆ ತಿಳಿದಿದೆ? ಡಾಕ್ಟರ್ ಒಂದು ಕ್ಷಣ ಮೌನವಾದ. ಆ ಪ್ರಶ್ನೆ ಅವನನ್ನು ಕಾಡಿತು. ಅವನು ವೇಲುಚೇಟನ ಮಕ್ಕಳನ್ನು ನೋಡಿದ. ಅವರಿಗೆ ಬಡತನದ ಕಷ್ಟವಲ್ಲದೆ ಆ ಮನುಷ್ಯನಿಂದ ಬೇರೆ ಏನೂ ಸಿಕ್ಕಿರಲಿಲ್ಲ ಎಂದು ಡಾಕ್ಟರ್ಗೆ ತಿಳಿಯಿತು. ನಾನು ನಿಮ್ಮ ತಂದೆಯ ಹಳೆಯ ಸ್ನೇಹಿತ ಎಂದು ಅವನು ಮೆಲ್ಲಗೆ ಹೇಳಿದ. ನಿಮಗೆ ತಿಳಿಯದ ಒಂದಿಷ್ಟು ವಿಷಯಗಳನ್ನು ನಾನು ತಿಳಿದಿದ್ದೇನೆ. ಸುರೇಶ್ಗೆ ಆಗಲೂ ಅದನ್ನು ಸಂಪೂರ್ಣವಾಗಿ ನಂಬಲಾಗಲಿಲ್ಲ. ಆದರೆ ಡಾಕ್ಟರ್ನ ಕಣ್ಣುಗಳಲ್ಲಿನ ಪ್ರಾಮಾಣಿಕತೆ ಸುರೇಶ್ನ ಮನಸ್ಸನ್ನು ಮುಟ್ಟಿತು. ಡಾಕ್ಟರ್ನ ಸೂಚನೆಯಂತೆ ಆಂಬ್ಯುಲೆನ್ಸ್ ಬಂದಿತು. ವೇಲುಚೇಟನ ಶವವನ್ನು ಅದಕ್ಕೆ ವರ್ಗಾಯಿಸಲಾಯಿತು. ಶವಕ್ಕೆ ಒಂದು ಹೂವಿನ ಹಾರವನ್ನು ತಯಾರಿಸಲಾಗದ ಮಕ್ಕಳ ನಿರಾಶೆ ಡಾಕ್ಟರ್ನು ಮತ್ತೆ ನೋಯಿಸಿತು. ಸ್ಮಶಾನಕ್ಕೆ ಹೋಗುವ ದಾರಿಯಲ್ಲಿ ಡಾಕ್ಟರ್ ವೇಲುಚೇಟನ ಮಕ್ಕಳೊಂದಿಗೆ ಮಾತನಾಡಿದ. ನಿಮ್ಮ ತಂದೆ ತುಂಬಾ ಒಳ್ಳೆಯ ಮನುಷ್ಯನಾಗಿದ್ದ ಎಂದು ಡಾಕ್ಟರ್ ಹೇಳಿದ. ಅವನು ಕಷ್ಟಪಟ್ಟಿದ್ದು ನಿಮಗಾಗಿಯೇ, ನಿಮ್ಮನ್ನು ಒಳ್ಳೆಯ ಸ್ಥಿತಿಗೆ ತಲುಪಿಸಲು. ದುಃಖವೇ? ಕಿರಿಯ ಮಗ ಮಹೇಶ್ ಕೇಲಿಯಿಂದ ನಕ್ಕ. ಡಾಕ್ಟರ್ಗೆ ನಮ್ಮ ಕಷ್ಟದ ಬಗ್ಗೆ ಏನು ಗೊತ್ತು? ತಂದೆ ಯಾವಾಗಲೂ ಹಣ ಗಳಿಸಲು ಕಷ್ಟಪಟ್ಟ. ಆದರೆ ನಮಗೆ ಯಾವ ಸೌಕರ್ಯವನ್ನೂ ಒದಗಿಸಿಲ್ಲ. ಈಗ ಸತ್ತಾಗಲೂ ಅಂತ್ಯಕ್ರಿಯೆಗೆ ಹಣವಿಲ್ಲ. ಅವರ ಮಾತುಗಳನ್ನು ಕೇಳಿ ಡಾಕ್ಟರ್ಗೆ ಕೋಪ ಬರಲಿಲ್ಲ, ಬದಲಿಗೆ ದುಃಖವಾಯಿತು. ಅವರು ತಮ್ಮ ತಂದೆಯನ್ನು ಅರ್ಥಮಾಡಿಕೊಂಡಿರಲಿಲ್ಲ ಎಂದು ಡಾಕ್ಟರ್ಗೆ ತಿಳಿಯಿತು. ನೀವು ಅವನನ್ನು ತಿಳಿದುಕೊಂಡಿಲ್ಲ ಎಂದು ಡಾಕ್ಟರ್ ಹೇಳಿದ. ಅವನು ಕಂಡ ಕನಸು ನಿಮಗೆ ಒಳ್ಳೆಯ ಜೀವನವನ್ನು ಕೊಡುವುದಾಗಿತ್ತು.
ಅವರಿಗೆ ಜೀವನವೆಂದರೆ ಒಂದು ದೃಷ್ಟಿಕೋನವಾಗಿತ್ತು. ಅವರು ತಮ್ಮ ತಂದೆಯ ಜೀವನವನ್ನು ವಿಫಲವೆಂದೇ ಕಂಡಿದ್ದರು. ವೇಲುಚೇಟನ ಮಕ್ಕಳ ಕಣ್ಣುಗಳ ಮೂಲಕ ಆ ಬಡತನವನ್ನು ಮತ್ತು ಕಷ್ಟಗಳನ್ನು ಮಾತ್ರ ಕಂಡಿದ್ದರು. ಅದರ ಹಿಂದಿನ ಪ್ರೀತಿಯನ್ನು, ಪ್ರಾಮಾಣಿಕತೆಯನ್ನು ಅವರು ಕಾಣಲಿಲ್ಲ. ಸ್ಮಶಾನಕ್ಕೆ ತಲುಪಿದಾಗ ಡಾಕ್ಟರ್ ವೇಲುಚೇಟನ ಮಕ್ಕಳಿಗೆ ಹೇಳಿದ, ನಿಮಗೆ ಯಾವುದೇ ಸಹಾಯ ಬೇಕಾದರೆ ನನ್ನನ್ನು ಕರೆಯಿರಿ. ನನ್ನ ಸಂಖ್ಯೆಯನ್ನು ನಾನು ನಿಮಗೆ ಕೊಡುತ್ತೇನೆ. ತಂದೆಯನ್ನು ಕಳೆದುಕೊಂಡ ನಿಮ್ಮನ್ನು ನಾನು ನನ್ನ ಸಹೋದರರಂತೆ ಕಾಣುತ್ತೇನೆ. ಕೊನೆಯದಾಗಿ ಡಾಕ್ಟರ್ ವೇಲುಚೇಟನ ಶವದ ಮುಂದೆ ನಿಂತ. ತಾನು ಕದಿಯಲು ಪ್ರಯತ್ನಿಸಿದ ಆ ಕ್ಷಣವನ್ನು ನೆನಪಿಸಿಕೊಂಡ. ತನ್ನ ಜೀವನಕ್ಕೆ ಹೊಸ ಮಾರ್ಗವನ್ನು ತೋರಿಸಿದ ಆ ಮನುಷ್ಯನ ಮುಂದೆ ಅವನು ಕಣ್ಣು ಮುಚ್ಚಿ ಕೈಕೂಡಿಸಿದ. ಅಂತ್ಯಕ್ರಿಯೆಯ ಎಲ್ಲ ಕಾರ್ಯಗಳು ಮುಗಿದವು. ವೇಲುಚೇಟನ ಆತ್ಮಸಮಾಧಾನದಿಂದ ಸ್ವರ್ಗಕ್ಕೆ ಹೋಗಿರಬೇಕೆಂದು ಡಾಕ್ಟರ್ ಮನಸ್ಸಿನಲ್ಲಿ ಯೋಚಿಸಿದ. ತಂದೆಯ ಸಾವಿನಲ್ಲೂ ಸ್ವಾರ್ಥವನ್ನು ಮಾತ್ರ ಕಂಡ ಮಕ್ಕಳನ್ನೇ ಅವನು ನಂತರ ಎದುರಿಸಿದ. ಡಾಕ್ಟರ್ ತನ್ನ ಮಾತನ್ನು ಈಡೇರಿಸಿದ. ಒಂದು ದಿನ ಬೆಳಿಗ್ಗೆ ಅವನು ಸುರೇಶ್ಗೆ ಫೋನ್ ಮಾಡಿದ. ಸುರೇಶ್, ನಿಮಗೆ ಮತ್ತು ನಿಮ್ಮ ಸಹೋದರರಿಗೆ ಹೊಸ ಜೀವನ ಆರಂಭಿಸಲು ನಾನು ಸಹಾಯ ಮಾಡುತ್ತೇನೆ ಎಂದು ಡಾಕ್ಟರ್ ಹೇಳಿದ. ನಾನು ನಿಮ್ಮ ಸಹೋದರನಂತೆ ನಿಮ್ಮೊಂದಿಗಿರುತ್ತೇನೆ. ಡಾಕ್ಟರ್ನ ಈ ಭರವಸೆಯನ್ನು ಕೇಳಿ ಸುರೇಶ್ಗೆ ಆಶ್ಚರ್ಯವಾಯಿತು. ತಂದೆ ಸತ್ತ ನಂತರ ಒಬ್ಬ ಸಂಬಂಧಿಕನು ತಿರುಗಿ ನೋಡದ ಸ್ಥಿತಿಯಲ್ಲಿ ಸಂಪೂರ್ಣ ಅಪರಿಚಿತನಾದ ಒಬ್ಬ ಮನುಷ್ಯ ತಮ್ಮನ್ನು ಸಹಾಯಿಸಲು ಮುಂದೆ ಬಂದಿದ್ದಾನೆ. ಡಾಕ್ಟರ್, ಏಕೆ ನಮ್ಮನ್ನು ಸಹಾಯಿಸುತ್ತಿದ್ದೀರಿ ಎಂದು ಸುರೇಶ್ ಕೇಳಿದ. ನಾವು ಯಾರಿಗೂ ಒಳ್ಳೆಯದನ್ನು ಮಾಡಿಲ್ಲ. ಈ ದೊಡ್ಡ ಸಹಾಯವನ್ನು ನಾವೇಕೆ ಸ್ವೀಕರಿಸಬೇಕು? ಸುರೇಶ್ನ ಧ್ವನಿಯಲ್ಲಿ ಸಂಶಯ ಮತ್ತು ಅವಿಶ್ವಾಸ ಕಾಣಿಸಿತು. ನಿಮ್ಮ ತಂದೆ ನನಗೆ ಮಾಡಿದ ಸಹಾಯ ಇದಕ್ಕಿಂತ ದೊಡ್ಡದು. ಅದನ್ನು ಕೇವಲ ಹಣದಿಂದ ತೀರಿಸಲಾಗದ ಕೃತಜ್ಞತೆಯಾಗಿದೆ. ಆದ್ದರಿಂದ ಈ ಸಹಾಯವನ್ನು ನೀವು ಸ್ವೀಕರಿಸಬೇಕು. ಡಾಕ್ಟರ್ನ ಮಾತುಗಳನ್ನು ಕೇಳಿ ಸುರೇಶ್ ತಲೆಯಾಡಿಸಿದ. ಕೆಲವು ದಿನಗಳ ನಂತರ ಡಾಕ್ಟರ್ನ ಸಹಾಯದಿಂದ ಸುರೇಶ್ ಮತ್ತು ಸಹೋದರರಿಗೆ ಒಂದು ಸಣ್ಣ ಕಿರಾಣಿ ಅಂಗಡಿಯನ್ನು ಆರಂಭಿಸಲು ಸಾಧ್ಯವಾಯಿತು. ಅವರಿಗೆ ಸ್ವಂತದ ಆದಾಯವಾದಾಗ ಅವರಿಗೆ ಬಹಳ ಸಂತೋಷವಾಯಿತು. ಒಂದು ದಿನ ಅಂಗಡಿಯ ಸಾಮಾನುಗಳನ್ನು ತೆಗೆದುಕೊಳ್ಳಲು ಅವರು ಮನೆಗೆ ಹೋದರು. ಮನೆಯನ್ನು ಸ್ವಚ್ಛಗೊಳಿಸುವಾಗ ಅವರಿಗೆ ಒಂದು ಹಳೆಯ ನೋಟ್ಬುಕ್ ಸಿಕ್ಕಿತು. ಅದರ ಹೊರಗಿನ ಕವರ್ ಬಣ್ಣ ಬಾಸಿ ಹಳೆಯದಾಗಿತ್ತು. ಅವರು ಅದನ್ನು ತೆರೆದು ನೋಡಿದರು. ಅದು ವೇಲುಚೇಟನ ವರ್ಷಗಟ್ಟಲೆ ಬರೆದಿಟ್ಟಿದ್ದ ಡೈರಿಯಾಗಿತ್ತು. ಅದರ ಪ್ರತಿ ಪುಟವೂ ಅವನ ಜೀವನ ಕಥೆಯಾಗಿತ್ತು. ಅದರ ಪ್ರತಿ ಪದವೂ ಅವನ ಪ್ರೀತಿಯನ್ನು, ಪ್ರಾಮಾಣಿಕತೆಯನ್ನು ಸ್ಪಷ್ಟಗೊಳಿಸಿತು. ಅದರ ಒಂದು ಪುಟದಲ್ಲಿ ಒಬ್ಬ ಹತ್ತು ವರ್ಷದ ಹುಡುಗನ ಬಗ್ಗೆ ವೇಲುಚೇಟನ್ ಬರೆದಿದ್ದ, ಇಂದು ನಾನು ಒಬ್ಬ ಹುಡುಗನನ್ನು ಭೇಟಿಯಾದೆ. ಅವನು ಬಡತನದಿಂದಾಗಿ ಒಂದು ಅಂಗಡಿಯಿಂದ ಸಾಮಾನು ಕದಿಯಲು ಪ್ರಯತ್ನಿಸಿದ.
ನನ್ನ ಸ್ವಂತ ಮಗನಂತೆ ನಾನು ಅವನನ್ನು ಕಂಡೆ. ನನ್ನ ಜೀವನದ ಅನುಭವಗಳನ್ನು ಅವನಿಗೆ ಹೇಳಿದೆ. ಅವನ ಕಣ್ಣುಗಳಲ್ಲಿ ಒಬ್ಬ ದೊಡ್ಡ ಡಾಕ್ಟರ್ ಆಗುವ ಕನಸನ್ನು ಕಂಡೆ. ಈ ಲೋಕವು ಅಷ್ಟು ಕೆಟ್ಟದ್ದಲ್ಲ, ಒಂದಿಷ್ಟು ಒಳ್ಳೆಯ ಜನರಿದ್ದಾರೆ ಎಂದು ಅವನಿಗೆ ತಿಳಿಯಿತು. ಅಚ್ಚರಿಯಿಂದ ವೇಲುಚೇಟನ ಮಕ್ಕಳು ಆ ಡೈರಿಯನ್ನು ಓದಿದರು. ಅವರ ಕಣ್ಣುಗಳು ತುಂಬಿ ಬಂದವು. ಡಾಕ್ಟರ್ ಹೇಳಿದ್ದೆಲ್ಲ ಸತ್ಯವಾಗಿತ್ತು ಎಂದು ಅವರಿಗೆ ತಿಳಿಯಿತು. ತಮ್ಮ ತಂದೆ ಎಂತಹ ಶ್ರೇಷ್ಠ ಮನುಷ್ಯನಾಗಿದ್ದ ಎಂದು ಆ ಡೈರಿಯಿಂದ ಅವರಿಗೆ ತಿಳಿಯಿತು. ಅದನ್ನು ಓದಿದಾಗ ಅವರಿಗೆ ಬಹಳ ದುಃಖವಾಯಿತು. ತಾವು ಪ್ರೀತಿಸದ ಒಬ್ಬನಂತೆ ತಂದೆಯನ್ನು ಕಂಡಿದ್ದರು. ಆದರೆ ಆ ನೋಟ್ಬುಕ್ನ ಪ್ರತಿ ಸಾಲು ಅವರ ತಂದೆ ಎಂತಹ ಶ್ರೇಷ್ಠನೆಂದು ತೋರಿಸಿಕೊಟ್ಟಿತು. ತಂದೆಯ ಬಡತನದ ಹಿಂದೆ ಒಂದಿಷ್ಟು ಒಳ್ಮನಸ್ಸಿನ ಕನಸುಗಳಿತ್ತು. ತಂದೆ ಕಷ್ಟಪಟ್ಟಿದ್ದು ತಮಗಾಗಿಯೇ ಎಂದು ಅವರಿಗೆ ತಿಳಿಯಿತು. ಆ ಅಂಗಡಿಯ ಹೆಸರನ್ನು ವೇಲುಚೇಟನ್ ಸ್ಟೋರ್ಸ್ ಎಂದು ಬದಲಾಯಿಸಲು ಅವರು ನಿರ್ಧರಿಸಿದರು. ವೇಲುಚೇಟನ ಡೈರಿಯ ಪ್ರತಿ ಪುಟವೂ ಅವರಿಗೆ ಒಂದು ಪಾಠವಾಗಿತ್ತು. ತಂದೆಯ ಬಗ್ಗೆ ಅವರ ದೃಷ್ಟಿಕೋನವನ್ನು ಆ ಡೈರಿ ಸಂಪೂರ್ಣವಾಗಿ ಬದಲಾಯಿಸಿತು. ತಮ್ಮ ತಂದೆ ಸಾಮಾನ್ಯನಾಗಿರಲಿಲ್ಲ, ಬದಲಿಗೆ ಒಬ್ಬ ಮಹಾನ್ ಮನುಷ್ಯನಾಗಿದ್ದ ಎಂದು ಅವರಿಗೆ ತಿಳಿಯಿತು. ಡಾಕ್ಟರ್ ಹೇಳಿದ್ದೆಲ್ಲ ಸತ್ಯವೆಂದು ಅವರಿಗೆ ಖಚಿತವಾಯಿತು. ತಂದೆಯ ಸಾವಿನ ಸಮಯದಲ್ಲೂ ಅವನ ಒಳ್ಮನಸ್ಸನ್ನು ಅರ್ಥಮಾಡಿಕೊಳ್ಳಲಾಗದೇ ಇದ್ದದ್ದಕ್ಕೆ ಅವರಿಗೆ ಬಹಳ ದುಃಖವಾಯಿತು. ಆ ನೋಟ್ಬುಕ್ಕನ್ನು ಎದೆಗೊತ್ತಿಕೊಂಡು ಸುರೇಶ್ ಡಾಕ್ಟರ್ಗೆ ಕರೆ ಮಾಡಿದ. ಡಾಕ್ಟರ್, ನಮ್ಮನ್ನು ಒಮ್ಮೆ ಭೇಟಿಯಾಗಬಹುದೇ? ಅವನ ಧ್ವನಿ ತೊದಲಿತು. ಏನಾಯಿತು ಸುರೇಶ್, ಏನಾದರೂ ಸಮಸ್ಯೆಯೇ ಎಂದು ಡಾಕ್ಟರ್ ಕೇಳಿದ. ಸಮಸ್ಯೆಯಲ್ಲ ಡಾಕ್ಟರ್, ನಮಗೆ ಒಂದಿಷ್ಟು ವಿಷಯಗಳನ್ನು ಮಾತನಾಡಬೇಕಿದೆ ಎಂದು ಸುರೇಶ್ ಹೇಳಿದ. ಮರುದಿನ ಬೆಳಿಗ್ಗೆ ಅವರು ಡಾಕ್ಟರ್ನ ಮನೆಗೆ ತೆರಳಿದರು. ದೊಡ್ಡ ಗೇಟ್ನು ದಾಟಿ ಮುಂದೆ ನಡೆಯುವಾಗ ಅವರ ಮನಸ್ಸಿನಲ್ಲಿ ಹಲವಾರು ಯೋಚನೆಗಳಿದ್ದವು. ಡಾಕ್ಟರ್ ಅವರನ್ನು ಮನೆಗೆ ಆಹ್ವಾನಿಸಿದ. ಡಾಕ್ಟರ್ನ ಐಷಾರಾಮಿ ಮನೆ ಮತ್ತು ಕಾರನ್ನು ಕಂಡು ಅವರು ಆಶ್ಚರ್ಯಗೊಂಡರು. ಡಾಕ್ಟರ್ಗೆ ಇಷ್ಟೆಲ್ಲ ಸೌಕರ್ಯವಿದ್ದರೂ ಬಡತನದಲ್ಲಿ ಬದುಕಿದ ತಂದೆಯಂತಹವನನ್ನು ಏಕೆ ಸಹಾಯಿಸಲು ಮುಂದಾದ ಎಂದು ಅವರಿಗೆ ತಿಳಿಯಲಿಲ್ಲ. ಡಾಕ್ಟರ್ ಅವರನ್ನು ಸ್ವಾಗತ ಕೊಠಡಿಯಲ್ಲಿ ಕೂರಿಸಿದ. ಅವರಿಗೆ ಕುಡಿಯಲು ನೀರು ಕೊಟ್ಟ. ಏನಾಯಿತು ಸುರೇಶ್, ನೀವು ಏಕೆ ನನ್ನನ್ನು ಭೇಟಿಯಾಗಲು ಬಂದಿರಿ ಎಂದು ಡಾಕ್ಟರ್ ಕೇಳಿದ. ಸುರೇಶ್ ತನ್ನ ಕೈಯಲ್ಲಿದ್ದ ನೋಟ್ಬುಕ್ನು ಡಾಕ್ಟರ್ಗೆ ಒಪ್ಪಿಸಿದ. ಇದು ತಂದೆಯ ಡೈರಿಯಾಗಿದೆ ಡಾಕ್ಟರ್. ಇದನ್ನು ಓದಿದಾಗಲೇ ನಮಗೆ ಸತ್ಯ ತಿಳಿಯಿತು. ನಮಗೆ ಒಂದಿಷ್ಟು ತಪ್ಪುಗಳಾದವು. ಡಾಕ್ಟರ್ ಆ ನೋಟ್ಬುಕ್ನು ತೆಗೆದುಕೊಂಡ. ಅದರ ಪುಟಗಳನ್ನು ಮೆಲ್ಲಗೆ ತಿರುಗಿಸಿದ. ಆ ಬರಹಗಳು ಡಾಕ್ಟರ್ನು ಬಹಳ ಸಂತೋಷಗೊಳಿಸಿದವು. ವೇಲುಚೇಟನ ತನ್ನ ಜೀವನದಲ್ಲಿ ಎಷ್ಟು ಸಂತೋಷವಾಗಿದ್ದ ಎಂದು ಡಾಕ್ಟರ್ಗೆ ತಿಳಿಯಿತು. ನಿಮ್ಮ ತಂದೆ ಸಾಮಾನ್ಯ ಮನುಷ್ಯನಾಗಿರಲಿಲ್ಲ.
ಅವನು ಒಬ್ಬ ಮಹಾನ್ ಮನುಷ್ಯನಾಗಿದ್ದ. ಹಣವಿತ್ತೆಂಬ ಕಾರಣಕ್ಕೆ ಮಾತ್ರ ನಾನು ಈ ಸ್ಥಾನಕ್ಕೆ ತಲುಪಿದೆ. ಡಾಕ್ಟರ್ನ ಮಾತುಗಳನ್ನು ಕೇಳಿ ವೇಲುಚೇಟನ ಮಕ್ಕಳಿಗೆ ಬಹಳ ದುಃಖವಾಯಿತು. ತಂದೆಯನ್ನು ಅವಿಶ್ವಾಸದಿಂದ ಕಂಡಿದ್ದಕ್ಕೆ ಅವರು ಡಾಕ್ಟರ್ಗೆ ಕ್ಷಮೆ ಕೇಳಿದರು. ನೀವು ನನಗೆ ಕ್ಷಮೆ ಕೇಳಬೇಕಿಲ್ಲ, ನಾನು ನಿಮಗೆ ಧನ್ಯವಾದ ಹೇಳಬೇಕು. ನೀವು ನಿಮ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿರಿ. ಅವನ ಜೀವನ ವ್ಯರ್ಥವಾಗಲಿಲ್ಲ ಎಂದು ಡಾಕ್ಟರ್ ಹೇಳಿದ. ವೇಲುಚೇಟನ ಡೈರಿಯನ್ನು ಓದಿದ ನಂತರ ಅವನ ಮಕ್ಕಳ ಮನಸ್ಸಿನಲ್ಲಿ ದೊಡ್ಡ ಬದಲಾವಣೆಯಾಯಿತು. ತಂದೆಯ ಬಗೆಗಿನ ಅವರ ದೃಷ್ಟಿಕೋನ ಸಂಪೂರ್ಣವಾಗಿ ಬದಲಾಯಿತು. ಅವರು ಡಾಕ್ಟರ್ಗೆ ಕ್ಷಮೆ ಕೇಳಿದರು. ಡಾಕ್ಟರ್ಗೆ ಅವರ ಮನಸ್ಸು ತಿಳಿಯಿತು. ನೀವು ಕ್ಷಮೆ ಕೇಳಬೇಕಿಲ್ಲ ಎಂದು ಅವನು ಹೇಳಿದ. ನಾವು ವೇಲುಚೇಟನ ಜ್ಞಾಪಕಕ್ಕಾಗಿ ಏನಾದರೂ ಮಾಡೋಣ. ಹೀಗೆ ಡಾಕ್ಟರ್ ಅವರೊಂದಿಗೆ ಸೇರಿ ಒಂದು ಹೊಸ ಉದ್ಯಮವನ್ನು ಆರಂಭಿಸಿದ. ಡಾಕ್ಟರ್ ಸಹಾಯದಿಂದ ಆರಂಭಿಸಿದ ಆ ಅಂಗಡಿಯ ಹೆಸರನ್ನು ವೇಲುಚೇಟನ್ ಸ್ಟೋರ್ಸ್ ಎಂದು ಬದಲಾಯಿಸಲು ನಿರ್ಧರಿಸಿದರು. ಆ ಸಣ್ಣ ಅಂಗಡಿಯಲ್ಲಿ ಅವರು ವೇಲುಚೇಟನ ಒಂದು ಚಿತ್ರವನ್ನು ಇಟ್ಟರು. ಅಂಗಡಿಯ ಮೇಲೆ ಕಷ್ಟಪಟ್ಟು ಗಳಿಸಿದ್ದಕ್ಕೆ ಮಾತ್ರ ಮೌಲ್ಯವಿದೆ ಎಂಬ ವೇಲುಚೇಟನ ಮಾತುಗಳನ್ನು ಬರೆದಿಟ್ಟರು. ಅವರಿಗೆ ದೊಡ್ಡ ಸಂತೋಷವಾಯಿತು. ತಂದೆಯ ಜ್ಞಾಪಕಕ್ಕಾಗಿ ಏನಾದರೂ ಮಾಡಲು ಅವರಿಗೆ ಸಾಧ್ಯವಾಯಿತು. ಡಾಕ್ಟರ್ ಅವರನ್ನು ಸಹಾಯಿಸಲು ಬಂದಿದ್ದು ವ್ಯರ್ಥವಾಗಿರಲಿಲ್ಲ ಎಂದು ಅವರಿಗೆ ತಿಳಿಯಿತು. ಡಾಕ್ಟರ್ಗೆ ತಂದೆಯ ಬಗ್ಗೆ ಇದ್ದ ಕೃತಜ್ಞತೆಯನ್ನು ಅವರು ಅರ್ಥಮಾಡಿಕೊಂಡರು. ಕಾಲ ಕಳೆದಂತೆ ಆ ಸಣ್ಣ ಅಂಗಡಿ ಬೆಳೆಯಿತು. ಒಂದು ದೊಡ್ಡ ಸೂಪರ್ ಮಾರ್ಕೆಟ್ ಆಯಿತು. ಆಗಲೂ ಆ ಅಂಗಡಿಯ ಹೆಸರು ವೆಲುಚೇಟನ್ ಸ್ಟೋರ್ಸ್ ಆಗಿಯೇ ಇತ್ತು. ಪ್ರತಿ ಬಾರಿ ಆ ಹೆಸರನ್ನು ಕಾಣುವಾಗ ಅವರು ತಮ್ಮ ತಂದೆಯನ್ನು ನೆನಪಿಸಿಕೊಂಡರು. ಒಂದು ದಿನ ಡಾಕ್ಟರ್ ಅವರ ಅಂಗಡಿಗೆ ಭೇಟಿ ನೀಡಲು ಬಂದ. ಆ ದೊಡ್ಡ ಸೂಪರ್ ಮಾರ್ಕೆಟ್ನು ಕಂಡು ಡಾಕ್ಟರ್ ಸಂತೋಷಗೊಂಡ. ನೀವು ನಿಮ್ಮ ತಂದೆಯ ಕನಸನ್ನು ಸಾಕಾರಗೊಳಿಸಿದಿರಿ ಎಂದು ಡಾಕ್ಟರ್ ಹೇಳಿದ. ಸುರೇಶ್ ಹೇಳಿದ, ಡಾಕ್ಟರ್ ಇಲ್ಲದಿದ್ದರೆ ಇದು ಸಂಭವಿಸುತ್ತಿರಲಿಲ್ಲ. ನೀವು ನಮ್ಮನ್ನು ಸಹಾಯಿಸಿದ್ದು ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತಂದಿದೆ. ನಾವು ತಂದೆಯ ಜ್ಞಾಪಕಕ್ಕಾಗಿ ಏನಾದರೂ ಮಾಡಲು ಆಸೆಪಡುತ್ತೇವೆ. ಡಾಕ್ಟರ್ ನಕ್ಕ. ನಾವೆಲ್ಲರೂ ವೇಲುಚೇಟನ ಜ್ಞಾಪಕಕ್ಕಾಗಿ ಒಂದು ಟ್ರಸ್ಟ್ ಆರಂಭಿಸೋಣ. ವೇಲುಚೇಟನ್ ಟ್ರಸ್ಟ್ ಎಂದು ಅದಕ್ಕೆ ಹೆಸರಿಡೋಣ. ಬಡ ಮಕ್ಕಳಿಗೆ ಸಹಾಯ ಮಾಡಲು ಈ ಟ್ರಸ್ಟನ್ನು ಉಪಯೋಗಿಸಬಹುದು. ಮಕ್ಕಳನ್ನು ಓದಿಸಲು, ಅವರಿಗೆ ಒಳ್ಳೆಯ ಭವಿಷ್ಯವನ್ನು ಒಡ್ಡಲು ಈ ಟ್ರಸ್ಟ್ ಸಹಾಯ ಮಾಡುತ್ತದೆ. ವೇಲುಚೇಟನ ಕನಸು ಅದಾಗಿತ್ತು. ಅವರಿಗೆ ಡಾಕ್ಟರ್ನ ಸಲಹೆ ಇಷ್ಟವಾಯಿತು. ಹೀಗೆ ಅವರು ವೇಲುಚೇಟನ್ ಟ್ರಸ್ಟ್ ಎಂಬ ಒಂದು ಟ್ರಸ್ಟನ್ನು ಆರಂಭಿಸಿದರು. ಬಡ ಮಕ್ಕಳಿಗೆ ಸಹಾಯ ಮಾಡಲು ಆ ಟ್ರಸ್ಟ್ ಕಾರ್ಯನಿರ್ವಹಿಸಿತು. ಅದು ವೇಲುಚೇಟನ ಜೀವನದ ಬಗ್ಗೆ ಅವರ ಜ್ಞಾಪಕಗಳನ್ನು ಬಹಳ ಸಂತೋಷಗೊಳಿಸಿತು.
ಕಾಲ ತನ್ನ ದಾರಿಯಲ್ಲಿ ಸಾಗಿತು. ಡಾಕ್ಟರ್ ಜೋಸೆಫ್ ಎಬ್ರಹಾಂ ತನ್ನ ಒಡ್ಡಾಟದ ಜೀವನದಲ್ಲೂ ವೇಲುಚೇಟನ್ ಟ್ರಸ್ಟ್ ಎಂಬ ತನ್ನ ಕನಸಿಗೆ ಸಮಯವನ್ನು ಕಂಡುಕೊಂಡ. ವೇಲುಚೇಟನ ಮಕ್ಕಳಾದ ಸುರೇಶ್ ಮತ್ತು ಸಹೋದರರು ತಮ್ಮ ಜೀವನದಲ್ಲಿ ಒಂದಿಷ್ಟು ಮುಂದಕ್ಕೆ ಸಾಗಿದರು. ಅವರಿಗೆ ದೊರಕಿದ ಸಂತೋಷ ಮತ್ತು ಸಮಾಧಾನವನ್ನು ಅವರು ತಮ್ಮ ತಂದೆಯ ಸ್ಮರಣೆಗೆ ಸಮರ್ಪಿಸಿದರು. ಒಂದು ದಿನ ಡಾಕ್ಟರ್ನ ಪತ್ನಿ ಅವನನ್ನು ಕೇಳಿದಳು, ನೀವು ಆ ಹಳೆಯ ಮನುಷ್ಯನಿಗಾಗಿ ಏಕೆ ಇಷ್ಟೆಲ್ಲ ಮಾಡುತ್ತಿದ್ದೀರಿ? ಅದು ನಿಮಗೆ ಒಂದಿಷ್ಟು ಹಣದ ನಷ್ಟವನ್ನು ಉಂಟುಮಾಡುತ್ತಿದೆಯಲ್ಲವೇ? ಡಾಕ್ಟರ್ ನಕ್ಕ. ನಷ್ಟವಲ್ಲ, ಲಾಭವೇ. ನನ್ನ ಜೀವನವನ್ನೇ ಆ ಮನುಷ್ಯ ನನಗೆ ಮರಳಿ ಕೊಟ್ಟಿದ್ದಾನೆ. ಒಬ್ಬ ಮನುಷ್ಯ ಇನ್ನೊಬ್ಬನಿಗೆ ಕೊಡುವ ದೊಡ್ಡ ಸಹಾಯ ಒಂದಿಷ್ಟು ಹಣ ಕೊಡುವುದಲ್ಲ, ಬದಲಿಗೆ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸಿಕೊಡುವುದು. ಡಾಕ್ಟರ್ನ ಮಾತುಗಳನ್ನು ಕೇಳಿ ಅವನ ಪತ್ನಿಗೆ ವೇಲುಚೇಟನ್ ಎಂತಹ ಶ್ರೇಷ್ಠ ಮನುಷ್ಯನಾಗಿದ್ದ ಎಂದು ತಿಳಿಯಿತು. ಡಾಕ್ಟರ್ಗೆ ವೇಲುಚೇಟನ ಬಗ್ಗೆ ಇದ್ದ ಕೃತಜ್ಞತೆಯ ಆಳವನ್ನು ಅವಳಿಗೆ ಅರ್ಥವಾಯಿತು. ಒಮ್ಮೆ ಡಾಕ್ಟರ್ನ ಕ್ಲಿನಿಕ್ಗೆ ಒಬ್ಬ ವೃದ್ಧ ಬಂದ. ಹರಿದು ಹೋದ ಬಟ್ಟೆ ಧರಿಸಿದ ಆ ಮನುಷ್ಯನನ್ನು ಡಾಕ್ಟರ್ಗೆ ತಕ್ಷಣವೇ ಗುರುತಾಯಿತು. ಅದು ವೇಲುಚೇಟನ ಸ್ನೇಹಿತನಾಗಿದ್ದ. ಡಾಕ್ಟರ್ ಅವನನ್ನು ಸ್ವಾಗತ ಕೊಠಡಿಯಲ್ಲಿ ಕೂರಿಸಿದ. ವೇಲು ಚೇಟನ್ ನನ್ನನ್ನು ನೆನಪಿಸಿದನೇ ಎಂದು ವೃದ್ಧ ಕೇಳಿದ. ಡಾಕ್ಟರ್ ಆ ವೃದ್ಧನನ್ನು ತಬ್ಬಿಕೊಂಡ. ನೆನಪಿಸಿದ. ನನ್ನ ಮನಸ್ಸಿನಲ್ಲಿ ಯಾವಾಗಲೂ ವೇಲು ಚೇಟನ್ ಇದ್ದಾನೆ. ವೇಲು ಚೇಟನ್ ಕೊನೆಯದಾಗಿ ಹೇಳಿದ್ದು ನಿನ್ನ ಬಗ್ಗೆ. ನನ್ನ ಸ್ನೇಹಿತ ಒಂದಿಷ್ಟು ಕಾಲ ನನ್ನನ್ನು ನೆನಪಿಸಿಕೊಳ್ಳುತ್ತಾನೆ, ಅವನು ಒಳ್ಳೆಯ ಮನುಷ್ಯನಾಗಿ ಬೆಳೆಯುತ್ತಾನೆ ಎಂದು ಅವನಿಗೆ ಖಚಿತವಾಗಿತ್ತು ಎಂದು ವೃದ್ಧ ಹೇಳಿದ. ಆ ಮಾತುಗಳನ್ನು ಕೇಳಿ ಡಾಕ್ಟರ್ನ ಕಣ್ಣುಗಳು ತುಂಬಿ ಬಂದವು. ವೇಲು ಚೇಟನ ತನ್ನ ಜೀವನದಲ್ಲಿ ಮಾಡಿದ ಒಳ್ಮನಸ್ಸಿನ ಆಳ ಎಷ್ಟು ದೊಡ್ಡದೆಂದು ಡಾಕ್ಟರ್ಗೆ ತಿಳಿಯಿತು. ಕಥೆ ಇಲ್ಲಿ ಕೊನೆಗೊಳ್ಳುತ್ತದೆ. ಒಬ್ಬ ಮನುಷ್ಯನ ಒಳ್ಮನಸ್ಸು ಮತ್ತು ಪ್ರೀತಿಯು ಇನ್ನೊಬ್ಬನ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಲ್ಲದೆಂಬುದನ್ನು ಈ ಕಥೆ ತೋರಿಸುತ್ತದೆ. ವೇಲುಚೇಟನ ಜೀವನ ಒಂದು ಪಾಠವಾಗಿತ್ತು. ಅವನು ತನ್ನ ಕಷ್ಟಗಳ ನಡುವೆಯೂ ಒಳ್ಮನಸ್ಸಿನಿಂದ ಕೂಡಿದ ಮನುಷ್ಯನಾಗಿದ್ದ. ಆ ಒಳ್ಮನಸ್ಸೇ ಡಾಕ್ಟರ್ನಂತಹವನನ್ನು ಬೆಳೆಸಿತು. ಡಾಕ್ಟರ್ಗೆ ವೇಲುಚೇಟನ ಬಗ್ಗೆ ಇದ್ದ ಕೃತಜ್ಞತೆಯು ಅವನ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತಂದಿತು.